ವರದಹಳ್ಳಿಯ ಧ್ವಜಸ್ತಂಭಕ್ಕೆ ಟ್ರೆಕ್ಕಿಂಗ್. ಶ್ರೀಧರ್ ಸ್ವಾಮಿ ಮಹಾರಾಜರು ಧರ್ಮಧ್ವಜ ಸ್ಥಾಪನೆ ಮಾಡಿದ್ದು ಏಕೆ? ಧರ್ಮಧ್ವಜ ಸ್ಥಳಕ್ಕೆ ಹೋಗೋದು ಹೇಗೆ? ವರದಹಳ್ಳಿಯಿಂದ ಎಷ್ಟು ದೂರವಿದೆ? ಯಾವ ಮಾರ್ಗದಲ್ಲಿ ಸಾಗಬೇಕು? ಈ ಎಲ್ಲ ಮಾಹಿತಿ ತಿಳಿಯಬೇಕೆಂದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇದುವರೆಗೂ Dongre Studio ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದಲ್ಲಿ ಕೂಡಲೇ ಚಂದಾದಾರರಾಗಿ. ಇದಕ್ಕಾಗಿ ತಾವೇನು ಹಣ ಖರ್ಚು ಮಾಡಬೇಕಾಗಿಲ್ಲ, ಇದು ಉಚಿತವಾಗಿರುತ್ತದೆ. ಅಂತೆಯೇ ಗಂಟೆ ಒತ್ತುವುದರ ಮೂಲಕ ನನ್ನ ವಿಡಿಯೋಗಳ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಗಳನ್ನು ನೋಟಿಫಿಕೇಶನ್ ಮುಖಾಂತರ ಪಡೆಯಿರಿ. ಶ್ರೀ ಶ್ರೀಧರ್ ಸ್ವಾಮೀಜಿಗಳು ವರದಹಳ್ಳಿಯಲ್ಲಿ ಸಾಧನೆಯನ್ನು ಮಾಡಿ ಸಮಾಧಿ ಸ್ಥಿತಿಯಲ್ಲಿದ್ದು ಭಕ್ತರ ಆಶೋತ್ತರಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಿ ಆಶೀರ್ವದಿಸುವರು ಎಂದು ಭಕ್ತರ ನಂಬಿಕೆಯಾಗಿದೆ. ಈ ವರದಹಳ್ಳಿಯಲ್ಲಿ ತೀರ್ಥಸ್ನಾನ ಮಾಡಿ ಶ್ರೀಧರ ಸ್ವಾಮೀಜಿಗಳು ಸಮಾಧಿ ಸ್ಥಿತಿಯಲ್ಲಿರುವ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿ ಅನ್ನಪ್ರಸಾದ ಸೇವಿಸುವ ಸಲುವಾಗಿ ಬೇರೆ ಬೇರೆ ಊರುಗಳಿಂದ ಆಗಮಿಸಿ ಭಕ್ತರು ಕೃತಾರ್ಥರಾಗುತ್ತಾರೆ. ದತ್ತಾತ್ರೇಯನ ಅವತಾರವಾಗಿರುವ ಶ್ರೀ ಶ್ರೀಧರ ಸ್ವಾಮೀಜಿಗಳು ಧರ್ಮಧ್ವಜ ಸ್ಥಾಪನೆ ಮಾಡಿ ಅದೇ ಸ್ಥಳದಲ್ಲಿ ಧ್ಯಾನಸ್ಥರಾಗಿದ್ದರು. ವರದಹಳ್ಳಿಯು ಸಾಗರದಿಂದ 6 ಕಿಲೋಮೀಟರ್ ದೂರದಲ್ಲಿದ್ದು, ವರದಹಳ್ಳಿ ಶ್ರೀಧರ ಸ್ವಾಮೀಜಿಗಳ ಆಶ್ರಮವು ವರದಹಳ್ಳಿ ಎಂಬ ಗ್ರಾಮದಲ್ಲಿ ಇರುತ್ತದೆ. ಇಲ್ಲಿ ಶ್ರೀಧರ ಸ್ವಾಮೀಜಿಗಳು ಕಠಿಣ ತಪಸ್ಸನ್ನು ಆಚರಿಸಿ ಸಮಾಧಿ ಸ್ಥಿತಿಯಲ್ಲಿದ್ದಾರೆ ಎಂದು ಭಕ್ತರ ನಂಬಿಕೆಯಾಗಿದೆ. ಈ ಶ್ರೀಧರ ಸ್ವಾಮೀಜಿಗಳ ದೇವಸ್ಥಾನದಿಂದ ಮೇಲಿನ ಭಾಗದಲ್ಲಿ ಧ್ವಜಸ್ತಂಭಕ್ಕೆ ಹೋಗುವಂತಹ ಮಾರ್ಗವನ್ನು ಗುರುತಿಸಲಾಗಿದೆ. ಈ ದಾರಿಯಲ್ಲಿ, ಕಾಡಿನ ದಾರಿಯಲ್ಲಿ ನಡೆಯುವ ಮುಖಾಂತರ ಸುಮಾರು ಅರ್ಧ ಮುಕ್ಕಾಲು ಕಿಲೋಮೀಟರ್ಗಳ ಕಠಿಣ ದಾರಿಯಲ್ಲಿ ನಡೆಯೋದ್ರ ಮುಖಾಂತರ ನಾವು ಧ್ವಜಸ್ತಂಭವನ್ನು ತಲುಪಬಹುದಾಗಿದೆ. ದೇವಸ್ಥಾನಕ್ಕೆ ಹೋಗುವ ಮುಂಚೆ ನಾವು ಪಾದರಕ್ಷೆಗಳನ್ನು ಬಿಟ್ಟಿರುವುದರಿಂದ, ಮೆಟ್ಟಿಲು ಏರುವ ಮುಂಚೆಯೇ ನಾವು ಪಾದರಕ್ಷೆಗಳನ್ನು ಬಿಟ್ಟಿರುವುದರಿಂದ ಈ ಧ್ವಜಸ್ತಂಭಕ್ಕೆ ಹೋಗುವಂತಹ ದಾರಿಯಲ್ಲಿ ನಾವು ಬರಿಗಾಲಲ್ಲೇ ನಡ್ಕೊಂಡು ಹೋಗಬೇಕಾಗಿರುತ್ತೆ. ಹಾಗಾದ್ರಿಂದ ಇದು ಕಲ್ಲುಗಳು ಹಾಗೂ ಬೇರುಗಳನ್ನು ಹೊಂದಿರುವಂತಹ ದಾರಿಯಾಗಿದ್ದು ನಡೆಯೋದಕ್ಕೆ ಸ್ವಲ್ಪ ಕಷ್ಟ ಆಗಿರುತ್ತದೆ. ಆದರೆ ಇದು ಟ್ರೆಕ್ಕಿಂಗ್ ದೃಷ್ಟಿಕೋನದಲ್ಲಿ ಇದು ಸಾಧಾರಣವಾದಂತಹ ಟ್ರೆಕ್ಕಿಂಗ್ ದಾರಿಯಾಗಿದ್ದು ಕೇವಲ ಮುಕ್ಕಾಲು ಕಿಲೋಮೀಟರ್ ಅಷ್ಟು ದೂರ ಮಾತ್ರ ಸಾಗಬೇಕಾದಂತಹ ಟ್ರೆಕ್ಕಿಂಗ್ ಹಾದಿಯಾಗಿರುತ್ತದೆ.
ಈ ಕಾಡಿನ ದಾರಿಯಲ್ಲಿ ಮಠ ಮಠ ಮಧ್ಯಾಹ್ನದಲ್ಲೂ ಸಹ ನೆರಳಿನ ವಾತಾವರಣವಿದ್ದು ಟ್ರೆಕ್ಕಿಂಗ್ ಒಂದು ಅದ್ಭುತವಾದ ಒಂದು ಅವಿಸ್ಮರಣೀಯವಾದಂತಹ ಅನುಭವವನ್ನು ನೀಡುತ್ತದೆ. ಕಾಡಿನಲ್ಲಿ ಈ ಸುಂದರ ಪರಿಸರದ ನಡುವೆ ದಾರಿ ಸಾಗಿದ್ದೇ ತಿಳಿಯುವುದಿಲ್ಲ. ಅಷ್ಟು ಸುಂದರವಾದಂತಹ ಪರಿಸರವು ನಮ್ಮ ಸುತ್ತಮುತ್ತಲೂ ನೋಡಲಿಕ್ಕೆ ಇಲ್ಲಿ ಸಿಗುತ್ತದೆ. ಶ್ರೀಧರ ಸ್ವಾಮೀಜಿಗಳ ಹೆಸರನ್ನು ಭಕ್ತಿಯಿಂದ ನೆನೆಯುತ್ತಾ ಈ ದಾರಿಯ ಸುಂದರತೆಯನ್ನು ಮನಸ್ಸಿನಲ್ಲಿ ಆಸ್ವಾದಿಸುತ್ತಾ ಸಾಗುತ್ತಿರುವಂತೆಯೇ ಆ ಕೂಡಲೇ ನಮಗೆ ಧ್ವಜಸ್ತಂಭ, ಧರ್ಮಧ್ವಜ ಕಣ್ಣೆದುರುಗಡೆ ಬಂದು ಬಿಡುತ್ತದೆ. ಹಾಗಾಗಿ ಇದು ಬಹಳ ಚಿಕ್ಕ ಟ್ರೆಕ್ಕಿಂಗ್ ಟ್ರಯಲ್ ಅಂತ ಹೇಳಬಹುದು.
ಎಲ್ಲರಿಗೂ ನಮಸ್ಕಾರ. Dongre Studio ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವಿವತ್ತು ವರದಹಳ್ಳಿಯಲ್ಲಿರುವಂತಹ ಶ್ರೀಧರಾಶ್ರಮಕ್ಕೆ ಬಂದಿದ್ದೇವೆ. ಅಲ್ಲಿಂದ ಧ್ವಜಸ್ತಂಭ ಎಂಬ ಜಾಗಕ್ಕೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರ್ತಾ ಇದ್ವಿ. ಇದು ವರದಹಳ್ಳಿ ಶ್ರೀಧರಾಶ್ರಮದಿಂದ ಸುಮಾರು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ದೂರ ಗುಡ್ಡ ಹತ್ಕೊಂಡು ಬಂದರೆ ಸಿಗುತ್ತೆ. ಇದೇ ಶ್ರೀಧರ ಸ್ವಾಮಿಗಳ ತಪಮಂದಿರ ಹಾಗೂ ಧ್ವಜಸ್ತಂಭ.
ನಿಮಗೆ ಈಗಾಗಲೇ ತಿಳಿಸಿದಂತೆ ಶ್ರೀಧರ ಸ್ವಾಮೀಜಿಗಳು 2 ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸುವಂತಹ ತಪಮಂದಿರವೇ ಇದಾಗಿರುತ್ತದೆ. ಅದೇ ರೀತಿ ನಿಮ್ಮ ಕಣ್ಣೆದುರು ಕಾಣುತ್ತಿರುವಂತಹ ಈ ಧ್ವಜಸ್ತಂಭವೇ 1968ರಲ್ಲಿ ಆರೋಹಣವಾದಂತಹ ಧ್ವಜಸ್ತಂಭವಾಗಿರುತ್ತದೆ.
ಇದೇ ಧರ್ಮಧ್ವಜ.
ಒಟ್ಟಿನಲ್ಲಿ ಇವತ್ತಿನ ನಮ್ಮ ಟ್ರೆಕ್ಕಿಂಗ್ ಭಕ್ತಿ ಆಧ್ಯಾತ್ಮಿಕತೆಯ ಜೊತೆಗೆ ಸಣ್ಣ ಪುಟ್ಟ ಸಾಹಸದ ಕಾಲ್ನಡಿಗೆಯನ್ನು ಹೊಂದಿತ್ತು. ವರದಹಳ್ಳಿಯ ಶ್ರೀಧರಾಶ್ರಮಕ್ಕೆ ಭೇಟಿ, ತೀರ್ಥಸ್ನಾನ, ದೇವರ ದರ್ಶನ, ಟ್ರೆಕ್ಕಿಂಗ್ ಹಾಗೂ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡುವುದರ ಮುಖಾಂತರ ನಮ್ಮ ಇವತ್ತಿನ ಟೂರಿಂಗ್ ಕಾರ್ಯಕ್ರಮ ಮುಗಿಯಿತು. ನಿರಂತರ ಇಂತಹ ಬ್ಲಾಗ್ಗಳಿಗಾಗಿ Dongre Studio ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಧನ್ಯವಾದಗಳು.